ಶ್ರೀರಾಮ ಕಥಾಮೃತಕ್ಕೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ರಾಮನನ್ನು ವಾಪಸ್ಸು ಕರೆತರಲು ಭರತನು ಪರಿವಾರ ಸಮೇತನಾಗಿ ಗಂಗಾನದಿ ತೀರಕ್ಕೆ ತಲುಪುತ್ತಾನೆ. ಹೀಗೆ ಗಂಗಾನದಿ ತಲುಪಿದ ಭರತ ಮತ್ತು ಪರಿವಾರವು ಆ ರಾತ್ರಿ ಅಲ್ಲೇ ಬೀಡು ಬಿಡುತ್ತದೆ. ಇದನ್ನು ಕಂಡಂತಹ ಗುಹನು ತನ್ನ ಸೈನ್ಯ ಸಮೇತನಾಗಿ ಗಂಗಾನದಿ ತೀರಕ್ಕೆ ಧಾವಿಸುತ್ತಾನೆ. ಹೀಗೆ ಧಾವಿಸಿದ ಗುಹನು ಯುದ್ಧಕ್ಕೆ ಮುನ್ನುಗ್ಗುತ್ತಾನೆ ಎಂಬುದರ ಸಂಕ್ಷಿಪ್ತ ವಿವರವನ್ನು ನಾವು ತಿಳಿಸಿಕೊಡುತ್ತೇವೆ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಅನ್ನು ಕೊಡುವ ಮೂಲಕ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ. ಗಂಗಾ ನದಿ ತೀರದಲ್ಲಿ ಬೀಡು ಬಿಟ್ಟಿದ್ದ ದೊಡ್ಡ ಸೈನ್ಯವನ್ನು ನೋಡಿ ನಿಷಾದ ರಾಜನಾದ ಗುಹನು ತನ್ನ ಜಾತಿ ಬಾಂಧವರನ್ನ ಕರೆದು, ಅಲ್ಲಿ ನೋಡಿ, ಸಾಗರದಂತೆ ಅಪಾರವಾದ ಸೈನ್ಯವು ಗಂಗಾ ತೀರದಲ್ಲಿ ಬೀಡು ಬಿಟ್ಟಿದೆ. ಇಕ್ಷುಕ ಕುಲದ ಅರಸರ ಧ್ವಜವು ರಥದ ಮೇಲೆ ಕಾಣುತ್ತಿದೆ. ಭರತನೇ ಈ ಸೇನೆದೊಡನೆ ಬಂದಿರಬಹುದೇ? ಕೈಗೆ ಸಿಕ್ಕಿದ ರಾಜ್ಯವನ್ನ ದಕ್ಕಿಸಿಕೊಳ್ಳುವ ದುರಾಸೆಯಿಂದ ರಾಮನನ್ನು ಕೊಲ್ಲಲು ಸೇನೆದೊಡನೆ ಬಂದಿದ್ದಾನೆ. ರಾಮನನ್ನು ಸಂರಕ್ಷಿಸುವುದು ನಮ್ಮ ಮುಖ್ಯ ಕರ್ತವ್ಯ. ನೀವೆಲ್ಲರೂ ನಿಮ್ಮ ಆಯುಧಗಳನ್ನು ಹಿಡಿದು ಸಿದ್ಧರಾಗಿ ಗಂಗಾನದಿ ತೀರಕ್ಕೆ ಹೊರಡಿರಿ. ನಮ್ಮಲ್ಲಿರುವ ಬಲಿಷ್ಠರಾದ ಯೋಧರು ಗಂಗಾನದಿ ತೀರದಲ್ಲಿ ಸಜ್ಜಾಗಿ ನಿಲ್ಲಲಿ. ಭರತನ ಸೇನೆಯನ್ನು ಗಂಗೆಯನ್ನು ದಾಟಲು ಬಿಡಬೇಡಿ. ಐದು ನೂರು ನಾವೆಗಳಲ್ಲಿ ಒಂದೊಂದು ನಾವೆಯಲ್ಲೂ ನೂರು ಯೋಧರು ಆಯುಧ ಹಿಡಿದು ಸಿದ್ಧರಾಗಿರಲಿ. ಒಂದು ವೇಳೆ ಭರತನು ಶ್ರೀರಾಮನಲ್ಲಿ ಸ್ನೇಹ ಬಾಂಧವ್ಯದಿಂದ ಇರುವುದು ತಿಳಿದರೆ ನಾವು ಅವರಿಗೆ ಗಂಗಾ ನದಿಯನ್ನು ದಾಟಲು ಸಹಕರಿಸೋಣ ಎಂದು ಹೇಳಿ ಭರತನಿಗೆ ಕಾಣಿಕೆಯಾಗಿ ನೀಡಲು ಪಟ್ಟಮುಡಿ, ವಸ್ತ್ರಗಳು, ಮೀನು, ಮೃಗಮಾಂಸ, ಜೇನುತುಪ್ಪಗಳನ್ನು ತೆಗೆದುಕೊಂಡು ಎದಿರಾಗಿ ಬಂದನು. ಸುಮಂತ್ರನು ಗುಹನು ಬರುತ್ತಿರುವುದನ್ನು ಕಂಡು ಭರತನಿಗೆ, ರಾಜಪುತ್ರನೇ, ಅಲ್ಲಿ ನೋಡು, ಬೇಡರ ಪ್ರಭುವಾದ ಗುಹನು ಸಾವಿರ ಮಂದಿ ಬಾಂಧವರೊಡನೆ ಬರುತ್ತಿದ್ದಾನೆ. ಇವನಿಗೆ ದಂಡಕಾರಣ್ಯದ ಪರಿಚಯವು ಚೆನ್ನಾಗಿ ಇದೆ. ನಿಮ್ಮಣ್ಣನಿಗೆ ಈತನು ಪ್ರಿಯ ಸಖನು. ಆತನಿಗೆ ದರ್ಶನ ಕೊಟ್ಟು ಮನ್ನಿಸಬೇಕು. ಇವನಿಗೆ ಶ್ರೀರಾಮ ಲಕ್ಷ್ಮಣರು ಎಲ್ಲಿದ್ದಾರೆ ಎಂಬುದು ತಿಳಿದಿರಬಹುದು ಎಂದನು. ಭರತನು ಸಂತೋಷದಿಂದ ಒಪ್ಪಿದನು. ಅಷ್ಟರಲ್ಲಿ ಗುಹನು ಸಂತೋಷದಿಂದ ಭರತನ ಬಿಡಾರಕ್ಕೆ ಬಂದು ಅವನಿಗೆ ನಮಿಸಿ ಹೇಳಿದನು, ಮಹಾರಾಜ, ಈ ನಮ್ಮ ದೇಶವೆಲ್ಲವೂ ನಿನ್ನ ಅರಮನೆಯ ಸುತ್ತಲೂ ಇರುವ ತೋಟದಂತೆ ಇದೆ. ನೀನು ಇಲ್ಲಿಗೆ ಹೊರಟು ಬರುವ ವಿಚಾರವು ಮುಂಚೆಯೇ ತಿಳಿದಿದ್ದರೆ ನಿನ್ನ ಮತ್ತು ನಿನ್ನ ಪರಿವಾರದ ಸೇವೆಗೆ ಸಿದ್ಧರಾಗಿ ಕಾದಿರುತ್ತಿದ್ದೆವು. ನಮ್ಮ ಸಮಸ್ತವನ್ನು ನಿನಗೆ ಅರ್ಪಿಸಿದ್ದೇವೆ. ನಿನಗೆ ದಾಸಭೂತರಾದ ನಮ್ಮ ಮನೆಯಲ್ಲಿ ತಂಗಿದ್ದು ವಿಶ್ರಾಂತಿಸಿಕೋ. ನಿಷಾದರು ತಂದಿರುವ ಹಣ್ಣು, ಮಾಂಸ, ಮಧುಗಳು ಮತ್ತು ಉಪಹಾರಕ್ಕೆ ಸಿದ್ಧವಾಗಿದೆ. ದಯಮಾಡಿ ಸ್ವೀಕರಿಸು. ನೀನು ನಿನ್ನ ಸೈನ್ಯವು ಉಪಹಾರ ಸೇವಿಸಿ ಈ ರಾತ್ರಿ ಇಲ್ಲಿ ವಿಶ್ರಾಂತಿಸಿಕೊಂಡು ಮುಂದೆ ಪ್ರಯಾಣ ಮಾಡಬಹುದು ಎಂದನು. ಪ್ರಜ್ಞನಾದ ಭರತನು ನಿಷಾಧಿಪತಿಗೆ ಗುಹನ ಮಾತನ್ನು ಕೇಳಿ, ಇದೇನು, ನೀನು ಒಬ್ಬನೇ ಇದ್ದುಕೊಂಡು ಈ ಅಪಾರ ಸೈನ್ಯವನ್ನು ಸತ್ಕರಿಸಲು ಬಯಸಿರುವೆ. ನಿನ್ನ ಆದರದ ಮಾತಿನಿಂದಲೇ ನಾನು ತೃಪ್ತನಾಗಿದ್ದೇನೆ.
ಗುಹನೆ, ಭಾರದ್ವಾಜರ ಆಶ್ರಮಕ್ಕೆ ಹೋಗುವ ದಾರಿ ಯಾವುದು? ಈ ಔಗು ಪ್ರದೇಶವು ಪ್ರಯಾಣಕ್ಕೆ ಇದು ಸಾಧ್ಯವಾಗಿದೆ. ಯಾವ ಮಾರ್ಗವಾಗಿ ಹೋದರೆ ಹೆಚ್ಚು ಕಷ್ಟವಿಲ್ಲದೆ ಹೋಗಬಹುದು ಎಂದನು. ಗುಹನ ಕೈ ಮುಗಿದುಕೊಂಡು, ರಾಜಕುಮಾರ, ನಾನೇ ನಿನಗೆ ಮಾರ್ಗವನ್ನು ತೋರಿಸುತ್ತೇನೆ. ಧನುರ್ಧಾರಿಗಳಾದ ಬೆಸ್ತರು ನಿನ್ನೊಡನೆ ಬರುತ್ತಾರೆ. ಆದ್ದರಿಂದ ಈ ಮಾರ್ಗದ ಬಗ್ಗೆ ಅಂಜಿಕೆ ಬಿಡು. ಆದರೆ ನನಗೆ ಒಂದು ಸಂದೇಹವಿದೆ. ಈಗ ನೀನು ರಾಮನ ಬಳಿಗೆ ವಿರೋಧ ಬುದ್ಧಿಯಿಂದ ಹೋಗುತ್ತಿಲ್ಲವಷ್ಟೇ? ಧರ್ಮಿಷ್ಠನಾದ ನಿನ್ನನ್ನು ನಂಬಬಹುದಾದರೂ ಈ ಸೈನ್ಯ ನೋಡಿ ಸಂದೇಹವಾಗಿದೆ ಎಂದನು. ಗುಹನ ಮಾತನ್ನು ಕೇಳಿ ಭರತನು ಹೇಳಿದನು, ಮಿತ್ರನೇ, ನಿನ್ನ ಊಹೆ ಸುಳ್ಳಾಗಲಿ. ನೀನು ನನ್ನನ್ನು ಶಂಕಿಸುವುದು ಸರಿಯಲ್ಲ. ರಾಮನು ನನಗೆ ಹಿರಿಯಣ್ಣನಾಗಿ ತಂದೆಗೆ ಸಮಾನನಾಗಿದ್ದಾನೆ. ಅರಣ್ಯದಲ್ಲಿರುವ ರಾಮನನ್ನು ಹಿಂದಕ್ಕೆ ಕರೆತರಲು ಹೋಗುತ್ತಿದ್ದೇನೆ. ಇದನ್ನು ಸತ್ಯವೆಂದು ತಿಳಿ. ಭರತನ ಮಾತನ್ನು ಕೇಳಿ ಗುಹನಿಗೆ ಪರಮ ಸಂತೋಷವಾಯಿತು. ಭರತನನ್ನ ಕುರಿತು ಹೇಳಿದನು, ರಾಜಕುಮಾರ, ನೀನು ಧನ್ಯನು. ನಿನಗೆ ಸಮಾನರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಪ್ರಯತ್ನವಿಲ್ಲದೆ ಕೈಗೆ ಸಿಕ್ಕಿರುವ ರಾಜ್ಯವನ್ನು ತ್ಯಜಿಸಿ ಅಣ್ಣನನ್ನು ಅಯೋಧ್ಯೆಗೆ ಕರೆತರಲು ನಿಶ್ಚಯಿಸಿರುವ ನಿನ್ನ ಕೀರ್ತಿ ಶಾಶ್ವತವಾಗಿ ಉಳಿಯುತ್ತದೆ ಎಂದನು. ಹೀಗೆ ಗುಹನು ಭರತನು ಮಾತನಾಡುತ್ತಿರಲು ಸಾಯಂಕಾಲವಾಯಿತು. ಭರತನು ಸೈನಿಕರಿಗೆ ಮಲಗಲು ವ್ಯವಸ್ಥೆ ಮಾಡಿ ಶತ್ರುಘ್ನನೊಡನೆ ತಾನು ಮಲಗಿದನು. ಆದರೆ ಧರ್ಮದೃಷ್ಟಿಯುಳ್ಳ ಭರತನಿಗೆ ಅತಿ ದಾರುಣವಾದ ರಾಮನ ಬಗ್ಗೆ ಶೋಕವು ಪ್ರಾಪ್ತವಾಯಿತು. ಅವನ ಮನಸ್ಸಿಗೆ ಶಾಂತಿ ಇರಲಿಲ್ಲ. ಹೀಗೆ ಚಿಂತೆ ಪಡುತ್ತಿದ್ದ ಭರತನ ಬಳಿಗೆ ಗುಹನು ಬಂದನು. ಭರತನನ್ನು ಸಂತೈಸಲು ಗುಹನು ಮಹಾತ್ಮನಾದ ಲಕ್ಷ್ಮಣನು ರಾಮನ ಭಕ್ತಿಯ ವಿಶೇಷವನ್ನು ಹೇಳಿದನು. ಭರತನೇ, ಅಣ್ಣನಾದ ರಾಮನಲ್ಲಿ ಲಕ್ಷ್ಮಣನಿಗೆ ಇರುವ ವಿಧೇಯತೆಯನ್ನು ನಾನೇನು ಹೇಳಲಿ? ಅವರು ಅಂದು ರಾತ್ರಿ ಇಲ್ಲಿ ಮಲಗಿದ್ದಾಗ ಅಣ್ಣನ ಅಂಗರಕ್ಷಣೆಗಾಗಿ ಲಕ್ಷ್ಮಣನು ತಾನೇ ಧನುರ್ಬಾಣಗಳನ್ನು ಹಿಡಿದು ರಾತ್ರಿ ಎಲ್ಲವೂ ಕಣ್ಣು ಮುಚ್ಚದೆ ಎಚ್ಚರಿಕೆಯಿಂದ ಇದ್ದನು. ಹೀಗೆ ಕಷ್ಟಪಡುತ್ತಿದ್ದ ಲಕ್ಷ್ಮಣನಿಗೆ ನಾನು ಹೇಳಿದೆ, ಲಕ್ಷ್ಮಣ, ಹಸಿರೆಲೆಗಳ ಹಾಸಿಗೆಯು ನಿನಗಾಗಿ ಸಿದ್ಧವಾಗಿದೆ. ಸುಖವಾಗಿ ಮಲಗು, ವಿಶ್ರಾಂತಿಸಿಕೋ. ಕಷ್ಟಕರವಾದ ಈ ಪಹರೆಯ ಕಾರ್ಯವನ್ನು ಮಾಡಲು ಅರಣ್ಯವಾಸಿಗಳಾದ ನಾವು ಸಿದ್ಧವಾಗಿದ್ದೇವೆ. ರಾಮನಿಗಿಂತ ನನಗೆ ಪ್ರಿಯನಾದವನು ಈ ಭೂಮಿಯಲ್ಲಿ ಯಾವನೂ ಇಲ್ಲ. ನಾನು ಸುಳ್ಳು ಹೇಳುತ್ತಿಲ್ಲ. ಮಹಾತ್ಮನಾದ ರಾಮನು ಅನುಗ್ರಹದಿಂದ ನಾನು ಈ ಲೋಕದಲ್ಲಿ ಕೀರ್ತಿ, ಧರ್ಮ, ಐಶ್ವರ್ಯ ಎಲ್ಲವನ್ನ ಪಡೆಯಬೇಕು ವಿನಃ ನನಗೆ ಬೇರೆ ಆಶ್ರಯವಿಲ್ಲ. ಸೀತೆಯೊಡನೆ ಮಲಗಿರುವ ರಾಮನನ್ನು ನಾನು ನನ್ನ ಬಂಧುಗಳೊಡನೆ ರಕ್ಷಣೆ ಮಾಡುತ್ತೇನೆ. ಎಂತಹ ಚದುರಂಗ ಸೈನ್ಯ ಬಂದರೂ ನಾವು ಅದನ್ನು ಎದುರಿಸುತ್ತೇವೆ ಎಂದು ಹೇಳಿ ಲಕ್ಷ್ಮಣನನ್ನು ಮಲಗಲು ಪ್ರಾರ್ಥಿಸಿದೆವು. ಆದರೆ ಲಕ್ಷ್ಮಣನು ನಮ್ಮನ್ನು ಸಮಾಧಾನಪಡಿಸಿ ಧರ್ಮಯುಕ್ತವಾದ ಈ ಮಾತುಗಳನ್ನು ಹೇಳಿದನು. ಗುಹನೆ, ದಶರಥ ಮಹಾರಾಜನ ಮಗನಾದ ಈ ರಾಮನು ಸೀತೆಯೊಡನೆ ಈ ನೆಲದ ಮೇಲೆ ಮಲಗಿರುವಾಗ ನನಗೆ ನಿದ್ರೆ ಮಾಡಲು ಮನಸ್ಸು ಬರುವುದೆಯೇ? ಎಷ್ಟೋ ತಪಸ್ಸುಗಳನ್ನು ಮಾಡಿ ದಶರಥ ರಾಜನು ರಾಮನನ್ನ ಪುತ್ರನಾಗಿ ಪಡೆದನು. ಆದರೂ ನನಗೆ ಸರಿ ಸಮಾನವಾದ ಸದ್ಗುಣಗಳುಳ್ಳ ಈ ಪುತ್ರನನ್ನ ಕಾಡಿಗೆ ಕಳುಹಿಸಬೇಕಾಯಿತು. ಇಂತಹ ಪುತ್ರನನ್ನು ಅಗಲಿದ ಮೇಲೆ ನಮ್ಮ ತಂದೆಯು ಬಹುಕಾಲ ಜೀವಿಸಲಾರನು. ದಶರಥನಾಗಲಿ, ಕೌಸಲ್ಯೆಯಾಗಲಿ, ನನ್ನ ಸುಮಿತ್ರೆಯಾಗಲಿ ಬಹುಕಾಲ ಜೀವಿಸಲಾರರು. ಶತ್ರುಘ್ನನನ್ನು ನೋಡಿ ಕೂಡ ಸುಮಿತ್ರೆಯು ಬದುಕಬಹುದು. ಆದರೆ ಏಕಪುತ್ರನನ್ನು ಪಡೆದಿರುವ ಕೌಸಲ್ಯೆಯು ಬಹುದಿನ ಬದುಕುವುದಿಲ್ಲ. ನಮ್ಮ ತಂದೆಯು ಪ್ರಾಣ ಬಿಡುತ್ತಾನೆ. ಅವನಿಗೆ ಪ್ರೇತ ಕಾರ್ಯ ಮಾಡುವವರೇ ಭಾಗ್ಯಶಾಲಿಗಳು.
ಅಂದವಾದ ರಮ್ಯವಾದ ಎಲ್ಲೆಲ್ಲೂ ಮಂಗಳವಾದ್ಯಗಳು ಕೇಳಿಬರುವ ನನ್ನ ತಂದೆಯ ರಾಜಧಾನಿಯಲ್ಲಿ ಸಂಚರಿಸುವವರೇ ಧನ್ಯರು ಎಂದು ಹೇಳಿ ನಾನು ಈ ವನವಾಸ ಮುಗಿಸಿದ ರಾಮನೊಡನೆ ಅಯೋಧ್ಯೆಯನ್ನು ಸೇರುತ್ತೇನೆ ಎಂದು ಬಹಳವಾಗಿ ಪ್ರಲಾಪಿಸುತ್ತಾ ರಾತ್ರಿ ಕಳೆದನು. ಬೆಳಗಾದ ಮೇಲೆ ರಾಮ ಲಕ್ಷ್ಮಣರು ಜಟೆಯನ್ನು ಧರಿಸಿಕೊಂಡು ನಾನು ಅವರನ್ನು ಗಂಗಾ ನದಿಯನ್ನು ದಾಟಿಸಿದೆನು. ರಾಮ ಲಕ್ಷ್ಮಣರು ಸೀತೆಯೊಡನೆ ಮುಂದೆ ನಡೆದರು ಎಂದನು. ರಾಮ ಲಕ್ಷ್ಮಣರು ಜಟೆಯನ್ನ ಧರಿಸಿ ಕಾಡಿಗೆ ಹೋದ ಅಪ್ರಿಯ ವಾರ್ತೆಯನ್ನು ಕೇಳಿ ಭರತನು ವ್ಯಸನಪಟ್ಟನು. ಶತ್ರುಘ್ನನು ಮೂರ್ಛಿತನಾದನು. ರಾಮನ ವನ ಪ್ರಯಾಣದೀಚೆಗೆ ಒದಗಿರುವ ಅನರ್ಥಗಳಿಂದ ಯಾರಿಗೂ ಸರಿಯಾಗಿ ನಿದ್ರೆ ಆಹಾರಗಳು ಇಲ್ಲದೆ ಎಲ್ಲರೂ ಬಳಲಿ ಕೃಶರಾದರು. ದಶರಥನ ಪತ್ನಿಯರು ಮೂರ್ಛಿತರಾಗಿದ್ದ ಭರತ ಶತ್ರುಘ್ನರ ಹತ್ತಿರ ಬಂದರು. ಭರತನನ್ನ ಎತ್ತಿ ತಬ್ಬಿಕೊಂಡು ಕೌಸಲ್ಯೆಯು ಸಮಾಧಾನಪಡಿಸಿದಳು. ಮತ್ತೆ ಗುಹನು ಕುರಿತು ಅಂದಿನ ರಾತ್ರಿ ಅಣ್ಣ ರಾಮನು ಮಲಗಿದ್ದ ಜಾಗ, ಸೀತಾದೇವಿಯು ಇದ್ದ ಜಾಗ, ಅವರು ತೆಗೆದುಕೊಂಡು ಆಹಾರದ ಬಗ್ಗೆ ಪ್ರಶ್ನಿಸಿದನು. ಅದಕ್ಕೆ ಗುಹನು, ರಾಜಕುಮಾರ, ನಾನು ರಾಮನ ಭೋಜನಕ್ಕೆಂದೇ ಹಲವು ಬಗೆಯ ಅನ್ನಗಳನ್ನು, ಭಕ್ಷ್ಯಗಳನ್ನು, ಫಲಗಳನ್ನು ತಂದೆನು. ಅವೆಲ್ಲವನ್ನ ರಾಮನು ಅನುಗ್ರಹ ಮಾಡಿ ಸ್ಪರ್ಶಿಸಿದರು. ಯಾವ ಭೋಜನ ಪದಾರ್ಥಗಳನ್ನು ತೆಗೆದುಕೊಳ್ಳದೆ ಲಕ್ಷ್ಮಣನು ತಂದ ಗಂಗಾ ತೀರ್ಥವನ್ನು ಮಾತ್ರ ಕುಡಿದನು. ರಾಮನ ಕುಡಿದ ಮಿಕ್ಕ ಸ್ವಲ್ಪ ನೀರನ್ನು ಲಕ್ಷ್ಮಣನು ಕುಡಿದನು. ಆ ಮೂವರು ಸಂಧ್ಯಾ ಉಪಾಸನೆಯನ್ನ ಮಾಡಿದರು. ಲಕ್ಷ್ಮಣನು ದರ್ಬೆಯ ಹುಲ್ಲನ್ನು ತಂದು ಅದರಿಂದ ಹಾಸಿಗೆಯನ್ನ ರಾಮನಿಗಾಗಿ ಸಿದ್ಧಪಡಿಸಿದನು. ಲಕ್ಷ್ಮಣನು ಸೀತಾರಾಮರ ಪಾದಗಳನ್ನು ತೊಳೆದ ಮೇಲೆ ರಾಮನು ಸೀತಾ ಸಮೇತನೊಡನೆ ಮಲಗಲು ತೆರಳಿದನು. ಈ ಇಂಗಾಲದ ಮರದಡಿಯಲ್ಲಿ ದರ್ಬೆಯ ಹಾಸಿಗೆಯಲ್ಲಿ ಸೀತಾರಾಮರು ಆ ರಾತ್ರಿ ಮಲಗಿದರು. ಶತ್ರುತ್ರಾಪಕನಾದ ಲಕ್ಷ್ಮಣನು ಧನುರ್ಧಾರಿಯಾಗಿ ಸೀತಾರಾಮನು ಮಲಗಿದ ಸ್ಥಳದಲ್ಲಿ ಸುತ್ತಲೂ ಕಾವಲಾಗಿ ಇಡೀ ರಾತ್ರಿ ಸುತ್ತಾಡಿದನು. ನಾನು ಕೂಡ ಧನುರ್ಬಾಣಗಳನ್ನು ಹಿಡಿದು ನನ್ನ ಬಾಂಧವರೊಡನೆ ಕಾವಲಿದ್ದು ಸಂರಕ್ಷಿಸುತ್ತಿದ್ದೇನು ಎಂದನು.
ಇದನ್ನು ಕೇಳಿದ ಭರತನ ಮುಂದಿನ ಸ್ಥಿತಿಯು ಹೇಗೆ ಇತ್ತು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.